ನೋಡಿ, ಪೂರ್ತಿ ನಾಟಕ. ಬಡ್ಜೆಟ್ ಬುಕ್ಕು ಓದಿ ಮುಗ್ಸೋಕ್ಕಿಂತ ಮೊದಲೇ ಎದ್ಬಿಟ್ಟಿದ್ದಾರೆ. 15 ಪೇಜ್ ಓದಿದ್ದಾರೆ ಅಷ್ಟೇ. ಅಷ್ಟೊತ್ತಿಗೆ ಇವ್ರಿಗೇನು ಗೊತ್ತಾಯಿತು? ಆಮೇಲೆ ಪ್ಲೆಕಾರ್ಡೆಲ್ಲ ರೆಡಿ ಮಾಡಿ ತಂದವ್ರೆ. ಸೊ ನೆನ್ನೆನೇ ತೀರ್ಮಾನ ಮಾಡಿದ್ದಾರೆ ಅವರು, ಇದು ಡ್ರಾಮಾ ಮಾಡಲೇಬೇಕು ಅಸೆಂಬ್ಲಿಯಲ್ಲಿ, ನಾವು ಇದನ್ನು ವಾಕೌಟ್ ಮಾಡ್ತೀವಿ ಅಂತ. ಸೊ ಅವರು ವಾಕೌಟಲ್ಲಿ ಏನು ವಿಶೇಷತೆ ಏನಿಲ್ಲ, ರಾಜಕೀಯ ಅಷ್ಟೇ ಇದು. ಬಡ್ಜೆಟ್ ಬುಕ್ಕು ನೀವು ಓದಿ, ನಾವು ಓದ್ತಾ ಇದ್ದೀವಿ, ಎಲ್ಲ ಡಿಪಾರ್ಟ್ಮೆಂಟಿಗೂ ಕೊಡಬೇಕಾಗಿರೋದನ್ನ ಕೊಟ್ಟಿದ್ದಾರೆ. ಆಮೇಲೆ ಗ್ಯಾರಂಟಿ, ಎಸ್, ನಾವು ಹೇಳಿದ್ವಿ ಜನಕ್ಕೆ ಕೊಡ್ತೀವಿ ಅಂತ, ಅದನ್ನು ನಾವು ಕೊಡ್ತೀವಿ, ಕೊಡ್ತಾ ಇದ್ದೀವಿ. ಕಳೆದ ಅವರು ಒಂದೂವರೆ ತಿಂಗಳು ಸರ್ಕಾರ ಆಗಿ ಬಂದಿದ್ದ ತಕ್ಷಣವೇ ಗ್ಯಾರಂಟಿ ಕೊಟ್ಟಿಲ್ಲ ಅಂತ ಗಲಾಟೆ ಮಾಡಿದ್ರಲ್ಲ ಇದೇ BJP ನಾಯಕರುಗಳು. ಇವತ್ತೆಲ್ಲರಿಗೂ ಕೊಟ್ಟಿದ್ದೀವಲ್ಲ ಈ ಒಂದು ವರ್ಷ ಪೂರ್ತಿ, ಯಾಕೆ ಒಪ್ಕೊಳ್ಳೋಕೆ ತಯಾರಾಗಿಲ್ಲ ಅವರು? ಈ ಬಡ್ಜೆಟಲ್ಲೂ ನಾವು ಹೇಳಿದ್ದೀವಿ ಕೊಡ್ತೀವಿ ಅಂತ, ಮುಂದೆನೂ ಕೊಡ್ತೀವಿ. ಆಮೇಲೆ ಕೇಂದ್ರ ಸರ್ಕಾರ ನಮಗೆ ಕೊಡಬೇಕಾಗಿರೋದನ್ನು ಕೊಟ್ಟಿಲ್ಲ, ಅದನ್ನು ತಟ್ಟಿ ಕೇಳುವಂಥ ಕೆಲಸ ನಾವು ಮಾಡ್ತೀವಿ. ಇಲ್ಲಲ್ಲ, ಡೆಲ್ಲಿಯಲ್ಲೇ ಹೋಗಿ ಜಂತರ್ ಮಂತರಲ್ಲಿ ಕೂತ್ ಕೇಳಿದ್ದೀವಿ ನಾವು. ಯಾರಾದರೂ ಉತ್ತರ ಕೊಟ್ಟರ ಕೇಂದ್ರ ಸರ್ಕಾರದಿಂದ? ಆಯ್ತು, ಒಂದು ವೈಟ್ ಪೇಪರ್ ಬಿಡುಗಡೆ ಮಾಡಲಿ, ಏನು ಕೊಟ್ಟಿದ್ದಾರೆ ನಮಗೆ ಅಂತ ಅವರೆಲ್ಲ ಕೊಟ್ಬಿಟ್ಟಿದ್ರೆ. ಸೊ ರಾಜಕೀಯ, ಅದು ರಾಜಕೀಯ ಮಾಡ್ತಾ ಇರುವಂಥದ್ದು ನಮ್ಮ ರಾಜ್ಯದ ನಮ್ಮ ಜನರ ದುಡ್ಡನ್ನು ನಾವಿಲ್ಲಿ ಏನು ಟ್ಯಾಕ್ಸ್ ಕಟ್ಟಿದ್ದೀವಿ, ಅದರಲ್ಲಿ ನಮ್ಮ ಏನು ಈ ನೋಡಿ, ಇದು ಸಂವಿಧಾನದ ಅಡಿಯಲ್ಲಿ ಆ ರಾಜ್ಯಕ್ಕೆ ಸಿಗಬೇಕಾಗಿರುವಂಥದ್ದು ಕೇಂದ್ರ ಸರ್ಕಾರ ಕೊಡಬೇಕಾಗಿರೋದು. ಇದನ್ನು ಕೊಡೋದನ್ನು ಕೇಳೋದ್ರಲ್ಲಿ ತಪ್ಪೇನಿದೆ? ನಾವು ಕೇಳಲೇಬೇಕು. ಅವ್ರು ತಪ್ಪು ಮಾಡಿರೋದು ಕೇಳಲಿಲ್ಲ ಅವರು, ನಾವು ಕೇಳ್ತೀವಿ, ಬಿಡೋದಿಲ್ಲ.
ಸರ್, ಹಿಂದೆ ಕೂಡ ನೀವು ಕಿವಿಗೆ ಹೂವು ಇಟ್ಕೊಂಬಂದು ಅವರ ಬಜೆಟ್ ಅನ್ನು ವಿರೋಧಿಸಿದ್ರಿ. ಸೊ ಹಾಗಾಗಿ ಈ ರೀತಿ ನೋಡೋದಾದ್ರೆ ಎಲ್ಲೊಂದ್ ಕಡೆ ಜನರ ಅಭಿವೃದ್ಧಿ ಅನ್ನುವಂಥದ್ದು ಇಲ್ಲ ಅನ್ನುವಂಥದ್ದು.
ಅವರು ಜನರ ಕಿವಿಗೆ ಹೂವು ಇಡಬಾರ್ದು ಅಂತ ನಾವು ಕಿವಿಗೆ ಹೂವು ಇಟ್ರಿ, ನಮ್ಮದು ಇಟ್ಕೊಂಡು ತೋರಿಸಿದ್ವಿ ನಾವು. ತಪ್ಪಿತ್ತು, ನಾವು ಅವತ್ತು ಹೇಳಿದ್ದೀವಿ. ಇವತ್ತು ಅವ್ರ ಹತ್ರ ತಪ್ಪಿದ್ರೆ ಹೇಳಿ, ಆಯ್ತಪ್ಪ, ಬಡ್ಜೆಟ್ ಓದ್ ಮುಗಿಸಿದ ಮೇಲೆ ಹೇಳ್ಬೇಕು ತಾನೆ ಏನಾದರೂ ಇದೆ ಅಂತ. ಇನ್ನೂ 10 ಪೇಜ್ ಓದೋಷ್ಟೊತ್ತಿಗೆ ಇವ್ರಿಗೆ ಎಲ್ಲಿಂದ ಬಡ್ಜೆಟ್ ಗೊತ್ತಾಯಿತು? ನಮಗೆ ಯಾರಿಗೂ ಬುಕ್ ನಿಮಗೆ ಸಿಕ್ಕಿದ್ಯಾ? ಮತ್ತು ಇವ್ರಿಗೆ ಎಲ್ಲಿಂದ ಸಿಗುತ್ತೆ? ಸೊ ಡ್ರಾಮಾ ತಾನೇ ಇದು. This is not correct. ನಾವೇನು ವಾಕೌಟ್ ಮಾಡಿದ್ವಾ ಬಡ್ಜೆಟ್ ಟೈಮಲ್ಲಿ? ಕಿವಿಗೆ ಹೂವು ಇಟ್ಬಿಟ್ಟು ನಾವು ಕೂತ್ವಿ, ಜನಕ್ಕೆ ಕಿವಿಗೆ ಹೂವು ಇಡಬೇಡಿ ಅಂತ ಎದ್ದೋದ್ವಾ ನಾವು? ಇವ್ರು ತಾಳ್ಮೆ ಇರಬೇಕಲ್ವಾ? ಎಲ್ಲಿತ್ತು? ಕೇಳಬೇಕಲ್ಲ, ಏನು ಓದ್ತಾ ಇದ್ದಾರೆ ಕೇಳಬೇಕು. ನಾನೀಗ ಎದ್ದು ಬಂದೆ, ನಮಾಜ್ಗೆ ಹೋಗಬೇಕು ಫ್ರೈಡೇ ಅಂತ ಎದ್ದು ಬಂದಿದ್ದಿಲ್ಲ ಅಂದರೆ ಅಲ್ಲೇ ಕೂತು ಇನ್ನೂ ಕೇಳಬೇಕಿತ್ತು ನಾನು ಅಷ್ಟೇ.
ಸರ್, ಈಗ ನೀವು BDA
ಬೆಂಗಳೂರಿಗೆ ಏನು ಕೊಟ್ಟಿಲ್ಲ, ಬೆಂಗಳೂರು ಅಭಿವೃದ್ಧಿಗೆ ಶೂನ್ಯ ಅಂತ ಅಶೋಕ್ ಆರೋಪ ಮಾಡಿದ್ರು.
ಅವ್ರು ಮಾಡೋದೇ ಅಲ್ವೇನ್ರಿ? ಅವ್ರು ಕೇಳಲೇ ಇಲ್ವಲ್ಲ ಏನು ಕೊಟ್ಟಿದ್ದಾರೆ ಅಂತ. ಬುಕ್ ಇದೆ ನೋಡಿ, ನಿಮಗೆ ಹೇಳ್ತೀನಿ ನಾನು ಎಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಹೇಳಲ್ಲ. ಎಲ್ಲದಕ್ಕೂ ಕೊಟ್ಟಿದ್ದಾರೆ.
ಸರ್, BDAಗೆ
ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರಿಗೆ ವಿಶೇಷವಾಗಿ ಅದಕ್ಕೆ ಪ್ರೊವಿಷನ್ ಮಾಡಿದ್ದಾರೆ. ಅದನ್ನು ನಾವೇನು ಕಮಿಟ್ ಮಾಡಿದ್ದೀವೋ ಅದೆಲ್ಲ ನಾವು ಮಾಡ್ತೀವಿ.
ಸರ್, ನೀವು BDA ಅಧ್ಯಕ್ಷರಿದ್ದೀರಾ, BDAಗೆ ಏನು ಕೇಳಿದ್ದೀರಾ? ಕೇಳಿದಷ್ಟು ನಿರೀಕ್ಷೆ ಕೊಟ್ಟಿದ್ದಾರಾ ಅಂತ?
BDA ಯಾವತ್ತೂ ಕೇಳೋದಿಲ್ಲಮ್ಮ, BDA ಈ ಕಡೆ ಕೊಡೋದು ಸರ್ಕಾರಕ್ಕೆ, ಅದರಿಂದ ತಲೆ ಕೆಡಿಸ್ಕೋಬೇಡಿ ಅದ್ರ ಬಗ್ಗೆ.
ಅಲ್ಲ, PRL
ಅಲ್ಲ ಸರ್, ಹೊಸ layout ಅದು ಇದು ಅಂತ
ಇಲ್ಲ, ಅವೆಲ್ಲ ಏನು ಬಡ್ಜೆಟಲ್ಲಿ ಬರುವಂಥದ್ದಲ್ವಲ್ಲ, ಅದು ಮತ್ತೆ ಸರ್ಕಾರ ತೀರ್ಮಾನ ಮಾಡೋದು. ನಾವು ಏನು ಪ್ರಾಜೆಕ್ಟ್ ಮಾಡೋಂಗಿದ್ರೆ ಈಗ ಆ ಟೆಂಡ್ರ್ ಮಾಡಿದ್ದೀವಲ್ಲ, ಆಲ್ರೆಡಿ ಟೆಂಡ್ರ್ ಕರೆದಿದ್ದೀವಲ್ಲ, ಅದನ್ನು ಬಡ್ಜೆಟಲ್ಲಿ ಬರೋ ವಿಷಯ ಏನಲ್ಲ ಅದನ್ನು.
sir, peripheral ring road ಸಂಬಂಧಪಟ್ಟಂಗೆ.
But we have already called for it, peripheral ring road. So ಸರ್ಕಾರ ಕೊಡಬೇಕಾಗಿರೋದೆಲ್ಲ ಕೊಡ್ತಾ ಇದೆ.
Yes sir.
ನಾವು ಕೆಲಸ ನೋಡಿ, ಸುಮ್ಮನೆ ಏನೋ ಹೇಳೋದು, ಕರೆಕ್ಟ್ ಅಲ್ಲ. ಹೇಳಿ, ಇಂಥದ್ದು ಹೇಳಿ, ಇಂಥ ಕಡೆ ಕೊಟ್ಟಿಲ್ಲ ಅಂತ ಕರೆಕ್ಟಾಗಿ ಹೇಳಿ, ಸ್ಪೆಸಿಫಿಕ್ ಆಗಿ ಹೇಳಿ, ಉತ್ತರ ಕೊಡೋಣ ನಾವು. ನೋಡಿ, ಇದೇ ಬುಕ್ ಪುಸ್ತಕ 175 ಪೇಜ್ ಪಾಪ ಓದ್ತಾ ಇದ್ದಾರೆ ಸಿದ್ದರಾಮಯ್ಯ. ಕೇಳಬೇಕಲ್ವಾ, ತಾಳ್ಮೆ ಇರಬೇಕಲ್ವಾ ಅಷ್ಟಾದರೂ.
Sir, thank you sir.
Thank you, thank you.